ಅಲ್ಲ, ಸಾರಿ ಏನಕ್ಕೆ ಬರ್ದಿದ್ಯಾ ಅಂತ ನಂಗೆ ಅರ್ಥ ಆಗಲಿಲ್ಲ ಅಪ್ಪಿ. ಏನಕ್ಕಿದು ಸಾರಿ? ಹ್ಯಾಂಡ್ ರೈಟಿಂಗ್ ಚೆನ್ನಾಗೈತೆ ಅಂತನಾ? ಮತ್ತೆ ಏನಕ್ಕೆ?
ಅದೇನೋ ಬೇಜಾರು ಮಾಡ್ಕೊಂಡು
ಇರಲಿ ಬಿಡು, ಅವೆಲ್ಲ ಕಾಮನ್. ಆದರೂ ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅಪ್ಪಿ ಒಬ್ಬಟ್ಟನ್ನ. ಬೇಳೆ ಒಬ್ಬಟ್ಟ ಕಾಯಿ ಇತ್ತಲ್ಲ, ಇದು ದೇವ್ರ ಕಾಯಿನೇ ಇತ್ತಲ್ಲ. ನೀನು ಕಾಯಿ ಒಳಗೆ ಇಷ್ಟ ಆಗಲ್ಲಲ್ವ? ಎಷ್ಟು ಚೆನ್ನಾಗಿ ಮಾಡಿದ್ಯಾ ನೀವು ನೀಟಾಗಿ ನೋಡಿ, ಸಖತ್ತಾಗಿ ಮಾಡೋಳು, ಸ್ಮೂತ್ ಐತೆ. ಆಯಿತು, ಇವಾಗ ಪೂರಿ ಮಾಡಿಕೊಡ್ತಾ ಇದ್ದಾರೆ ನಮಗೋಸ್ಕರ. ಪೂರಿ ಪೂರಿ ಬೈಸ್ಕೊಂಡಿದ್ವಿ ಅಂತ. ಸಾರಿ ಸಾರಿ, ನನ್ನಿಂದ ನಿನಗೆ, ನಾನೇ ನಿಂಗೆ ಸಾರಿ ಕೇಳ್ತೀನಪ್ಪಿ. ಸಾರಿ, ಬೇಜಾರು ಮಾಡ್ಕೊಂಡದು. ಆಲೂಗೆಡ್ಡೆ ಪಲ್ಯ. ಏನಕ್ಕೆ ಪೂರಿ ಚಂದ ಅಲ್ವಾ? ಹಾಂ, ನಮಗಂತೂ ಪೂರಿ ಇಷ್ಟ. ಬಿಸಿ ಬಿಸಿ ಪೂರಿ ತಿಂತೀನಪ್ಪಿ. ಅದ ಗೊತ್ತಾಯ್ತಾ?
ಸ್ವೀಟ್ ಕಡಿಮೆ ಆದರೆ.
ಪರವಾಗಿಲ್ಲ ಬಿಡು.
ನೀವು ವಿಡಿಯೋ ನೋಡ್ಕೊಂಡು ಮಾಡಿದ್ರು.
ನಾನು ವೀಡಿಯೋ ನೋಡ್ಕೊಂಡೆ ಮಾಡೋಳಂತೆ. ಸ್ವಲ್ಪ ಸ್ವೀಟ್ ಕಮ್ಮಿ, ಸ್ವಲ್ಪ ತುಂಬಾ ಕಮ್ಮಿ ಆಯ್ತೆ, ಶುಗರ್ಲೆಸ್ ಥರ.
ಅಷ್ಟೊಂದು ಹಾಕ್ತೆ.
ನಿಂಗಪ್ಪ ನೆನಪಾಯ್ತು ಅನ್ಸುತ್ತೆ ನಿಂಗೇನೋ ಮೋಸ್ಟ್ಲಿ. ನಿಮ್ಮ ತಾತ ನೆನಪಾದ್ರಾ?
ಅಷ್ಟೊಂದು ಹಾಕ್ತೆ, ಆದರೂ ಅದು ಹೂರಣ ಕರೆಕ್ಟಾಗಿದೆ.
ಅದೇ ಹೂರಣ ಎಲ್ಲ ಚೆನ್ನಾಗಿ ಬಂದೈತೆ, ಇದು ಕೋಟಿಂಗ್ ಚೆನ್ನಾಗಿ ಬಂದೈತೆ. ಏನಪ್ಪ ಅಂದರೆ ಫುಲ್ಲು ಶುಗರ್ ಕಮ್ಮಿ.
ಒಂಚೂರು ಸಕ್ಕರೆ ಹಾಕೋದ ಅಂದ್ಕೊಂಡೆ.
ಒಬ್ಬಟ್ಟಲ್ಲ ಇದು, ಏನೋ ಒಂಥರ ರೊಟ್ಟಿ.
ನಾನು ಫಸ್ಟ್ ಟೈಮ್ ಮಾಡಿರೋದು.
ಅಟ್ಲೀಸ್ಟ್ ಒಂದು ಚೂರಾರು ಸ್ವೀಟ್ ಅನಿಸ್ಬಾರ್ದ ನೀ ಒಬ್ಬಟ್ಟು?
ಸಕ್ಕರೆ ಹಾಕೊಬಿಡ್ತೀನಿ ಅದಕ್ಕೆ, ಇಲ್ಲ ಬೆಲ್ಲ ತುರ್ದು ಕೊಡ್ತೀನಿ.
ನಿಂಗೆ ನಂಗೆ ಕಾಫಿ ಕುಡಿದ್ರೆ ಒಂದು ಚೂರು ಸ್ವೀಟ್ ಅನಿಸುತ್ತೆ. ಆ ಲೆವೆಲ್ಗೆ ಕಾಫಿ ಪುಡಿ ಹಾಕೊಂಡ್ರು
ಕಷ್ಟಪಟ್ಟು ಮಾಡಿಕೊಟ್ಟಿದ್ದೀನಿ.
ಒಬ್ಬಟ್ಟನ್ನ ಸಖತ್ತಾಗಿ ಮಾಡೋಳೆ, ಸ್ವೀಟೇ ಇಲ್ಲ ಅಂದರೆ ಚೆನ್ನಾಗಿ ಒತ್ತಿ ಮಾಡೋದೆಲ್ಲ ಮಾಡೋಳೆ. ಬೇಳೆ ಬೇಳೆ ಒಬ್ಬಟ್ಟು. ನಿನ್ಗೆ ಇಷ್ಟಿಷ್ಟ ಅಂದಿದ್ರೆ ಮತ್ ಬಂದೇ ಮಾಡ್ಕೊಡ್ತೀನಲ್ಲಮ್ಮ, ಅದೇ ಹಂಗೆ ಕೇಳಲ್ಲ ನೋಡಿ ಹೆಂಗಾಡ್ತವೆ ಅಂತ. ಒಂದು ಲೈಟಾಗಿ ಒಂಚೂರು ಸ್ವೀಟ್ ಇದ್ರೆ ಇನ್ನು ಸೂಪರ್ ಆಗೋದು.
ನೀವೊಂದು ಸಲ ಕೇಳಿದ್ರಿ ಅಲ್ವಾ, ಅದಕ್ಕೆ ನಾ ಮಾಡಿದ್ದು ಅಷ್ಟು.
ಆ
ಹೋದ ವಾರ ಮಾಡ್ಲತ್ತ ನೀವೇ ಕೇಳಿದ್ರಲ್ಲ, ಅದಕ್ಕೆ ನಾನೇ ಮಾಡಿದೆ.
ಅದಕ್ಕೆ ಮಾಡ್ದ ನಾನು ಕೇಳಿದ್ದು ನಿನಗೆ ಪಾಯಸನ.
ಒಬ್ಬಟ್ಟು ಕೇಳಿದ್ರಿ ಹಬ್ಬದ ದಿನ.
ಹಾಂ, ಒಬ್ಬಟ್ಟು ಹಬ್ಬದ ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡ್ಲಾ ಅಂತ ಕೇಳಿದೆ, ನೀವೇ ಬೇಡ ಅಂದ್ರಲ್ಲ, ಸುಮ್ಮನಾದೆ. ಗಣೇಶ ಹಬ್ಬಕ್ಕೆ ಮಾಡೋಣ ಬಿಡು. ಗೌರಿ ಗಣೇಶ ಹಬ್ಬಕ್ಕೆ. ನನ್ನ ಬಲ್ಗಣ್ಣು ಸಖತ್ ಅದ್ರುತ್ತೈತಾನೆ ಒಂದು ವಾರದಿಂದ, ಏನಕ್ಕೆ ಅಂತ ಗೊತ್ತಿಲ್ಲ. ಸುಮ್ಮನೆ ಪಟ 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 ಅಂತ ಬಡ್ಕೊಳತ್ತೆ ನೋಡಲ್ಲಿ, ನಿನಗೆ ಕಾಣಲ್ಲ ಅನ್ಸುತ್ತೆ, ಒಳಗಡೆಯಿಂದ ಬಡ್ಕೊಂಡಂಗಾಗತ್ತೆ. ಏನು ಗೊತ್ತಾ, ಹಿಂಗೆ ವೈಬ್ರೇಷನ್ ಆದಂಗೆ.
ಪೂರಿ ಪೂರಿ ಬಿಸಿ ಬಿಸಿ ಪೂರಿ. ಅಲ್ಲಪ್ಪಿ, ನೀನು ಊಟ ಮಾಡು ಅಂತಂದ್ರೆ ನಿನಗೇನಮ್ಮ ಆಗೈತೆ? ಹಾಂ,
ನಾನು ಒಬ್ಬಟ್ಟು ತಿಂದಿದ್ದೆ ಈ ಸ್ವಲ್ಪ.
ಅಂದರೆ ನನಗೆ ಇದೆಲ್ಲ ಇಷ್ಟ ಆಯಿತು. ಸ್ವಲ್ಪ ಬೆಲ್ಲ ಬೆಲ್ಲ ಒಂಚೂರು ಆರು ಬೇಕಿತ್ತು ಅಂದರೆ ಹಾಕಿದೀಯಾ, ಕಮ್ಮಿ ಆಯಿತು ಸ್ವೀಟ್. ಎಷ್ಟಾಗ್ತೆ ಅದು?
ಗೊತ್ತಿಲ್ಲ, ತುರಿದ್ಬಿಡ್ತೀನಿ.
ಉಂಡೆ ಬೆಲ್ಲ, ಅದು ದಪ್ಪ ಉಂಡೆ ಬೆಲ್ಲ ಅದು, ಹಾಗಾಗಿ ನಿಂಗೆ ಅಳತೆ ಗೊತ್ತಾಗಿಲ್ಲ ಅನ್ಸುತ್ತೆ. ಒಂದು ಲೋಟಕ್ಕೆ ಎರಡು ಹಚ್ಚ ಹಾಕಿದ್ರೆ ಸಾಕಪ್ಪಿ.
ಎಷ್ಟೊಂದು ಹಾಕ್ಬೇಕಾ? ನಾನು ಎಷ್ಟು
ಎಷ್ಟಾಗ್ದೆ? ಓಹೋ, ಅಷ್ಟು. ಒಂದು ಲೋಟಕ್ಕೆ ಮಾಮೂಲಿ ನಾವು ಅಳತೆ ಮಾಡ್ತೀವಲ್ಲ, ಆ ಲೋಟಕ್ಕೆ ಎರಡು ಹಚ್ಚು ಬೆಲ್ಲ ಅಂದರೆ ದಪ್ಪ ಬೆಲ್ಲ ಬಿಡು, ಅದರಲ್ಲಿ ಒಂದು ಅರ್ಧ ಭಾಗ ಮಾಡಾಕಿದ್ರೆ ಸಾಕಾಗಿತ್ತು.
ಫೋನ್.
ಹೇಳು, ಅದೇನೋ ಹೇಳ್ತಾ ಇದ್ದಿಲ್ಲ, ಈಗ ಜಸ್ಟ್ ಆನ್ ಮಾಡಿದೆ ಹೇಳು.
ಮಾಡಿಲ್ವಾ? ಏನಿಲ್ಲ ಹಂಗಾರೆ.
ಅಪ್ಪಿ ಉರಿ ಕಮ್ಮಿಲಿಡವ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪೂರಿ ಮಾಡಿಕೊಟ್ಲು, ತಿಂದಿದ್ದೀನಿ, ಇನ್ನೊಂದು ತುತ್ತ ಐತೆ ಲಾಸ್ಟು. ಪೂರಿ ತಿಂದಮೇಲೆ ಏನಪ್ಪಿ,
ಕಾಫಿ ಕುಡಿಲೇಬೇಕು.
ಕಾಫಿ ಕಂಪಲ್ಸರಿ ಕುಡಿಲೇಬೇಕು. ನನ್ನನ್ನು ಕಾಫಿ ಟ್ಯಾಗ್ ಮಾಡ್ಬಿಡೋದು ನೀ ನನ್ನ ಕಾಫಿ ಅಂದರೆ
ಲಿವಿಸ್ಟಾ, ಅಪ್ಕಮಿಂಗ್ ಲಿವಿಸ್ಟಾ ಕಂಪನಿ ಓನರ್.
ನಿಮ್ಮ ಬಾಯಕ್ಕೆ ಅಂತ ಆಗಲಿ ಬಿಡು. ಪೂರಿ ತಿಂದಮೇಲೆ ಸ್ವಲ್ಪ ಜಿಡ್ಡಿನ ಅಂಶ ಇರುತ್ತಲ್ವ ಗಂಟಲಲ್ಲಿ, ಅದಕ್ಕೋಸ್ಕರ ಕಾಫಿ ಕುಡಿದ್ರೆ ರಿಲೀಫ್ ಆಗುತ್ತೆ. ತಲೆನೋವು ಬರುತ್ತೆ ನನಗೆ ಜಾಸ್ತಿ, ಎಣ್ಣೆ ಜಿಡ್ಡಲ್ವಾ, ಚೂರು ಕಾಫಿ ಕುಡಿದ್ರೆ ಮತ್ತೆ ರೀಫ್ರೆಶ್ ಆಗುತ್ತೆ. ಅದಕ್ಕೋಸ್ಕರ ಕಾಫಿ ಕುಡಿಯೋದು. ಒಳ್ಳೆ ಪೂರಿ ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡಿಕೊಟ್ಟಿದ್ಲು, ಸೂಪರಾಗಿತ್ತು. 3 ಪೂರಿ ತಿಂದ. ಎಷ್ಟವ? ಮೂರಾ? ಮೂರುವರೆ.
ಮೂರು.
ಮೂರುವರೆ. ಅವಳು ಎರಡೂವರೆ, ಅವಳು ಎರಡು.
ನಂಗೆ ತಿನ್ನೋಕ್ಕಾಗ್ತಿಲ್ಲ, ಕಷ್ಟ.
ನೋಡಿ, ಎರಡೂವರೆ ಪೂರಿ ತಿನ್ನೋಕ್ಕಾಗಲ್ವಾ? ಹಾಕಿರೋದು ಇಷ್ಟಿಷ್ಟು ಅಗಲ ಹಂಗ ಅಗಲ ಹಾಕ್ಬಿಟ್ಟು ಸುಮ್ಮನೆ ಕುತ್ಕೊಳಮ್ಮ, ನಿಮ್ಮಂಗೆ ಓಡ್ತಾರೆ.
ಹಂಗೆ ಆಗ್ಲೇನಿಲ್ಲ ಅಮ್ಮ, ಜಾಸ್ತಿ ಇದೆ. ಪೂರಿನ ಇನ್ನೇನು ಚಪಾತಿ ಆಗ್ಲ ಹಾಕ್ತಾರ? ಪೂರಿನ ಪೂರಿ ಥರನೇ ಮಾಡೋದು.
ಯಾಕೆ ಪೂರಿನ ದೊಡ್ಡದಾಗೂ ಮಾಡ್ತಾರೆ ಕಣವ, ಈಗ ಇಷ್ಟಾಗಲ ಮಾಡ್ತಾರೆ ಅಂತ ದೊಡ್ಡ ತಟ್ಟೆ ತುಂಬ.
ಏ, ಅಷ್ಟೊಂದು ತಿನ್ನಕ್ಕಾಗುತ್ತಾ?
ಅವಳಂತೂ ಪೂರಿ ಮುಟ್ಟಲ್ಲ, ಬಿಸಿಬೇಳೆಭಾತ್ ಮುಟ್ಟಲ್ಲ, ಪೂರಿ ಮುಟ್ಟಲ್ಲ, ಎಂಥದ್ದು ಅದು ಅವಲಕ್ಕಿ ತಿನ್ನಲ್ಲ, ಪುಳಿಯೋಗರೆ ತಿನ್ನಲ್ಲ, ಪಾಸ್ತಾನೂ ತಿನ್ನಲ್ವಾ?
ಪಾಸ್ತಾ ತಿನ್ನಲ್ಲ.
ನಂಗೆ ಪಾಸ್ತಾ ಇಷ್ಟ, ನಂಗೆ ಇಷ್ಟ, ಸಖತ್ ಇಷ್ಟ. ನೀ ಪಾಸ್ತಾ ಮಾಡು ಅಂತಲೇ ಹೇಳಿದ್ದೆ ನಿನಗೆ ಅವತ್ತು. ನೀವಿಬ್ಬರೇ ಮಾತ್ರ ಮಾಡ್ಕೊಂಡಿದ್ದೀರಿ, ನಂಗೆ ಮಾಡ್ಕೊಡ್ತೀನಿ ಅಂದೆ, ಮಾಡಲಿಲ್ಲ.
ನಾಳೆ ಮಾಡ್ಕೊಡ್ತೀನಿ.
ಆಯಿತಾ? ಅದೇ ಅವಳೇನು ತಿನ್ನಲ್ಲ, ಇವನು ಹಂಗೇನೆ, ಇವನು ಉಪ್ಪಿಟ್ಟು ತಿನ್ನಲ್ಲ, ಇನ್ನೊಂದು ತಿನ್ನಲ್ಲ, ಇವಳು ಹಂಗೆ ಅವಲಕ್ಕಿ ತಿನ್ನಲ್ಲ, ಶಾವಿಗೆ ತಿನ್ನಲ್ಲ, ಅವಲಕ್ಕಿ ತಿನ್ನಲ್ಲ, ಇನ್ನೆಲ್ಲ ತಿಂತಾಳೆ.
ಶಾವಿಗೆ ತಿನ್ನಲ್ಲ. ಶಾವಿಗೆ.
ವೈಟ್ ಚಿತ್ರಾನ್ನ.
ವೈಟ್ ಚಿತ್ರಾನ್ನ ಯಾಕೆ? ವೈಟ್ ಚಿತ್ರಾನ್ನ ಎಷ್ಟು ಚೆನ್ನಾಗಿ ಮಾಡೋಳು ಗೊತ್ತಾವಾಗ. ಹಸಿಮೆಣ್ಸಿನ್ಕಾಯೆಲ್ಲ ನೀಟಾಗಿ ಫ್ರೈ ಮಾಡಿ ನಾನು ಬೈಸ್ಕೊಂಡು ಬೈಸ್ಕೊಂಡು ಮಾಡಿಸ್ಕೊಳ್ಳುವೆ ಅವಾಗ ಮನೇಲಿದ್ರು. ನಾನೇ ಅಡುಗೆ ಮಾಡ್ತಿದ್ದೆ ಕೆಲ್ಸಕ್ಕೆ ಹೋಗ್ದಿರೋ ಟೈಮಲ್ಲಿ. ಏನೋ ನೀ ಎಷ್ಟು ಬೈಸ್ಕೊಂಡು ಅವಳ ಹತ್ರ ನಾನು ಚಿತ್ರಾನ್ನ ಮಾಡಿಸ್ಕೊಂಡು ತಿಂದಿದ್ದೀನೋ ಗೊತ್ತಿಲ್ಲ. ಈಗಂತೂ ಚಿತ್ರಾನ್ನ ಹತ್ರಕ್ಕೆ ತರ್ತಿದ್ರೆ ಬೈಲಿ ದೂರ ಓಡೋದಂಗಾಗತ್ತೆ. ತಿನ್ನೋಕ್ಕೆ ಬೇಜಾರಾಗ್ಬಿಟ್ಟೈತೆ. ಮಾತೆತ್ತಿದ್ರೆ ರೈಸ್ ಆಯ್ತಮ್ಮ. ಕುಳಮ್ಮ, ಕಾಫಿಗೆ ಇಟ್ಟಿದ್ಯವಾ? ಇಟ್ಟಿದ್ಯಾ?
ಕರೆಕ್ಟಾಗಿ 1:30.
ಕರೆಕ್ಟಾಗಿ ಟೈಮು ಮಧ್ಯರಾತ್ರಿ 1:30 ನಾವು ಊಟ ಮಾಡ್ತಾ ಇರೋದು ನೋಡಿ.
ಮಧ್ಯರಾತ್ರಿ.
ಅದು 20 ನಿಮಿಷ ಫಾಸ್ಟವ, 1:20ವ?
10 ನಿಮಿಷ ಅಷ್ಟೇ ಫಾಸ್ಟ್.
ಓ, ಮತ್ತೆ 10 ನಿಮಿಷ ಕಮ್ಮಿ ಮಾಡಿದ್ರಾ? 20 ನಿಮಿಷ ಫಾಸ್ಟ್ ಇತ್ತು, ಈಗ 10 ನಿಮಿಷಕ್ಕೆ ನಿಲ್ಸವ್ರೆ. ನಮ್ಮ ಮನೇಲಿ ಊಟ ಲೇಟ್. ನನಗೇನೋ ಹಣೆ ಬರೋ ಕರ್ಮ. ಇವ್ರುಗಳ್ನ ಹೇಳ್ತೀನಿ ಕೇಳಲ್ಲ. ನಾವೇನು ಮಾಡೋದು?
ಯಾರಿಗೂ ಹಣೆ ಬರ ಇಲ್ಲ, ಯಾರಿಗೂ ಕರ್ಮ ಇಲ್ಲ. ನೀರು ಕೊಡಿ.
ಮಸುಮ್ ಕೂತ್ಕೋ. ಇನ್ನೇನು ನನ್ನನ್ನು ಕಾಯಂಥದ್ದೇನು ಅಲ್ವಾ? ನಾನು ಹೇಳ್ತೀನಿ ಸಾವಿರ ಸರಿ.
ನಾನು ಕಾಲೇಜಿದ್ದಾಗ ಕಾಯ್ತಿದ್ನ, ಕೊಡಿ ನೀರು ಕೊಡಿ.
ನೀರಮ್ಮ.
ಎರಡು ಕೈನೂ ಫುಲ್ಲು ಬಿಡಿ, ಬೇಡ.
ಎರಡು ಬ್ಯುಸಿ ಆಗ್ಬಿಟ್ಟೈತೆ. ಚಟ್ನಿ ಒಂದು ಉಳ್ಕೋತಪ್ಪಿ, ಪಲ್ಯ ತಿನ್ಬಿಟ್ರೆ.
ನನ್ನಲ್ಲಿ ಪಲ್ಯ ಉಳ್ಕೋತು ತಿಂತು.
ಈ ಕತೆನ ನಿಮಗೆ ಒಂದ್ಸರಿ ಅವರೇ ರಿವೀಲ್ ಮಾಡ್ತಾರೆ. ಅವ್ರ ವಿಡಿಯೋದಲ್ಲಿ ಹೇಳಿಸ್ತೀನಿ, ಅವ್ರ ವಿಡಿಯೋದಲ್ಲಿ ಹೇಳಿಸ್ತೀನಿ, ನಂದ್ರಲ್ಲಿ ಹೇಳಿಸಲ್ಲ. ಅಯ್ಯೋ, ಬಿದೋಯ್ತು ಅನಿ, ನಿನ್ನ ಫೇವ್ರೇಟು, ಅವ್ಳ ಫೇವ್ರೇಟು.
ಅದು ಏನು ಫ್ಲೇವರ್ ಇಷ್ಟ.
ಈಗ ಹೇಳ್ಬೇಡ ಬಿಡು, ಈಗ ಹೇಳ್ಬೇಡ ಬಿಡು, ಅದ್ರ ಬಗ್ಗೆನೇ ಹೋಗ್ಬೇಡ.
ಅದ್ರ ಫ್ಲೇವರ್ ಇಷ್ಟ ಅಷ್ಟೆ. ಇನ್ನು ಮುಂದೆ ಏನು ನನ್ನನ್ನು ಕೇಳಿದ್ರು ಅಷ್ಟೇ.
ಸಾಸಿವೆ. ಅವಳು ವಿಡಿಯೋಗೆ ಫಸ್ಟ್ ಹೋಗಬೇಕು, ಆಮೇಲೆ ನಾನು ಹಾಕೋತೀನಿ. ಎರಡು ವಿಡಿಯೋ, ಒಂದು ಅವಳು ಮಾಡ್ಕೊಳ್ಳಿ, ಒಂದು ನಾನು ಮಾಡ್ಕೋತೀನಿ. ಅದ್ರದ್ದು ಕತೆ ಪುರಾಣ ಎಲ್ಲ ನೆಕ್ಸ್ಟ್ ನಿಮ್ಗೆ ಸಿಗುತ್ತೆ.
ಈಗ ಏನೇ ಯಾವ್ದಾದ್ರು ಪಲ್ಯದಲ್ಲೇ ಆಗಲಿ, ಯಾವುದೇ ಪಲ್ಯ ಆಗಲಿ, ಚಿತ್ರಾನ್ನ ಆಗಲಿ, ಅದರಲ್ಲೆಲ್ಲ ಏನೋ ಸಾಸಿವೆ ಹಾಕೊಂಡು ತಿಂತಿದ್ದೆ ಅಷ್ಟೇ, ಇನ್ನೇನು.
ಒಂದು ಸಾಸಿವೆಯ ಕತೆ, ಒಂದು ಸಾಸಿವೆಯ ಕತೆ ಮಸ್ಟ್ ಅಲ್ವೇ. ನಂಬೇಡಿ, ಇದನ್ನ ನಂಬೇಡಿ, ಅದು ಅಷ್ಟು ಕಟು ಸುಳ್ಳು. ಅದು ತಿಂತಳಿಲ್ಲ ಅಂತಲ್ಲ, ಅದ್ರ ನೆಕ್ಸ್ಟ್ ಲೆವೆಲ್ಲೇ ಬೇರೆ ಐತೆ. ಅದನ್ನು ನಿಮ್ಗೊಂದ್ಸರಿ ಮಾಡ್ತೀವಿ. ಹೇಳ್ಬೇಡ ನೀನು ಸೀಕ್ರೆಟ್ನ ರಿವೀಲ್ ಮಾಡಬೇಡ. ಯಾವಾಗ ರಿವೀಲ್ ಮಾಡು ಅಂದರೆ ನೀನು ಸ್ವಲ್ಪ ಫೇಮಸ್ ಆದಾಗ ರಿವೀಲ್ ಮಾಡು, ಒಂದು ಸಾಸಿವೆ ಕತೆ ಅಂತ. ಆಯಿತಾ?
ಸುಮ್ಮನಿರಮ್ಮ.
ಚೆನ್ನಾಗೈತೆ, ಕೇಳಿ ನೀವು ಆನಂದಿಸಿ. ಹೇಳು, ಇದಕ್ಕೆ ಸಾಕ್ಷಿ ಏನೇ ಹೇಳನೆ
ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ, ಯಾರ ವಿಡಿಯೋದಲ್ಲೂ ಹೇಳಲ್ಲ.
ನಿನ್ನ ವಿಡಿಯೋದಲ್ಲುವೆ.
ನನ್ನ ಮರ್ಯಾದೆ ನಾನೇ ಯಾಕೆ ತಕ್ಕೊಳ್ಳಿ?
ಹೌದಾ? ಆಯಿತಾ? ಚಾಲೆಂಜಾ? ಚಾಲೆಂಜ್. ಇದಕ್ಕೆ ನೀವೇ ಸಾಕ್ಷಿ. ಈ ವಿಡಿಯೋನ ಮಾತ್ರ ನಾನು ಹೇಳಲ್ಲ, ನಾನು ಹೇಳಲ್ಲ.
ನೀವು ಹೇಳಂಗಿಲ್ಲ ಆಮೇಲೆ.
ಅವಳು ನಿನ್ನ ಬಾಯಲ್ಲೇ ಬಾಯಿ ಬಿಡಿಸ್ತೀನಿ, ನಿನ್ನ ಬಾಯಲ್ಲೇ ಬಿಡಿಸ್ತೀನಿ, ಆಯಿತಾ? ಅದು ನೀನೇ ಹೇಳ್ತೀನಿ ಕಣಮ್ಮ ಅಂತ ಅನ್ಬೇಕು.
ಆಯ್ತು,
ಆಮೇಲೆ ನೀನು ಮದುವೆ ಆಗಿ ಹೋದ್ ಮಾಡಿದ್ರ ನನಗೆ ಗೊತ್ತಿಲ್ಲ ಒಟ್ಟಿನಲ್ಲಿ.
ನಾನೇ ಹೇಳಲ್ಲ, ಇವತ್ತು ಜನ್ಮ ಆದರೂ ಹೇಳಲ್ಲ ನಾನು.
ನೋಡೋಣ
ನಾನೇ ನನ್ನ ಮರ್ಯಾದೆ ತಕ್ಕೊಳ್ಳಿ.
ನೋಡೋಣ ನೋಡೋಣ. ಇದಕ್ಕೆ ನೀವೇ ಸಾಕ್ಷಿ. ನೀನು ಹೇಳೇ ಹೇಳ್ತೀಯ 100%, ಅದು ನನ್ನ ಕಾನ್ಫಿಡೆನ್ಸು.
ಇದೊಂದು ವಿಡಿಯೋನ ಬೇಕಿದ್ರೆ ಎಷ್ಟೊಂದು ವರ್ಷ ಸ್ಟೋರ್ ಮಾಡಿ ಇಟ್ಕೊಳ್ಳಿ.
ಸ್ಟೋರ್ ಮಾಡ್ಕೋತೀನಿ. ಇದೊಂದು ಸಪ್ರೇಟಾಗಿ ಹೆಂಗೆ ಸ್ಟೋರ್ ಮಾಡೋದಪ್ಪ ಇದನ್ನು?
ಎಲ್ಲಿ ಕಳಿಸ್ಕೊಳ್ಳೋದು? ಜಿಮೇಲ್ಗೂ
ಗೂಗಲ್ಗೆ ಹಾಕೋಬಿಡಿ. ಗೂಗಲ್ ಫೋಟೋಸು ಇಲ್ಲ ವೀಡಿಯೋಸ್ಗೆ ಹಾಕೋಬಿಡಿ, ಇಲ್ಲ ಜಿಮೇಲ್ಗೆ ಹಾಕೋಬಿಡಿ.
ಅಲ್ಲಿಗೆ ಹಾಕೊಂಬಿಡ್ತೀನಿ, ಜಿಮೇಲ್ಗೆ ಹಾಕೊಂಬಿಡ್ತೀನಿ. ಯಾವಾಗ ಕೇಳಿದ್ರು ಅದನ್ನು ನೆನಪಲ್ಲಿ ಎಷ್ಟೇ ಸ್ಟೋರೇಜ್ನ ನಾನು ಇದು ಮಾಡಿದ್ರು ಇದೊಂದು ಮಾತ್ರ ಇಟ್ಟಿರ್ತೀನಿ. ಚಾಲೆಂಜ್. ಆ ಕತೆ ಕ್ಯೂರಿಯಾಸಿಟಿ ನೀವು ಕೇಳಲೇಬೇಕು, ಅವಳು ಹೇಳಲೇಬೇಕು.
ಇವತ್ತು ಡೇಟು 17th?
ಒಂದಲ್ಲ ಒಂದಿನ ಬರುತ್ತೆ. ಇವತ್ತು date 16th night, midnight morning, 17th early morning ಆಯಿತಾ?
7 9 17th ಲೆಕ್ಕ.
ಬೆಳಗಿನ ಜಾವ 1:45. ಆಗಸ್ಟ್ 17th ರಾತ್ರಿ 1, ಬೆಳಗಿನ ಜಾವ 1:45.
ಬೆಳಗ್ಗೆ
ಇದು ನೆನಪಲ್ಲಿ ಇಟ್ಕೊಳ್ಳಿ. ಸಾಕ್ಷಿ ನೀನೇನಿ?
1:30 ಕಾಫಿ ಕುಡಿಯೋ.
ಏ 2 ಗಂಟೆ ಹೆಚ್ಚು ಕಮ್ಮಿ, 1:45.
1:45.
ಚಿಯರ್ಸ್ ಚಿಯರ್ಸ್.
ನಂದಿದು, ನಂದು ನಂದು
ಮತ್ತೆ ಚೆಲ್ತಿದ್ದೆ ನೀನು, ಬರೀ ಚೆಲ್ಲಂಗೆ ಮಾಡಬೇಡ ಅಪ್ಪಿ.
ಜಾಸ್ತಿ.
1:45ರಲ್ಲಿ ಕಾಫಿ. ಒಂದ್ಸರಿ ನೈಟೆಲ್ಲ ಕುಡ್ದಿದ್ದ ಗೊತ್ತಾ ಬೈಸ್ಕೊಂಡಲ್ಲಿ ಹಾಸನದಲ್ಲಿ. ಅದೆಲ್ಲ ಚಂದ ಅಲ್ಲಿ ನೆನೆಸ್ಕೊಳಕ್ಕೆ.
ಅಲ್ಲ, ನಾನು ಅಕ್ಕ ಹೋಗೋಣ.
ಏನೋ ಒಂಥರ ಆಪಲ್ ಕಟ್ ಮಾಡಿಕೊಟ್ಟು ಚೆನ್ನಾಗಿತ್ತು ಅದೆಲ್ಲ. ಕೆಲವು ನಮ್ಮ ಮೆಮೊರಿಗಳು ಚಂದ.
ಎಲ್ರಿಗೂ ಆಪಲ್ ಕಟ್ ಮಾಡ್ಕೊಂಡು ತಗೊಂಡು
ಹೊಟ್ಟೆ ಹಸಿದೈತೆ ಅಂದ್ಬಿಟ್ಟು ಮಧ್ಯರಾತ್ರಿನಲ್ಲಿ
ಆಟ ಆಡ್ಕೊಂಡು ಕೂತಿದ್ವಿ ತಾನೇ ಅವತ್ತು, ಹೊಟ್ಟೆ ಹಸಿ ಅಂತ ಅಂದ್ಬಿಟ್ಟು.
ಎಲ್ರಿಗೂ ಆಪಲ್ ಕಟ್ ಮಾಡಿಕೊಟ್ರು. ನೀನು, ನಿಮ್ಮದಕ್ಕೆ ಅಕ್ಕ ಇಬ್ಬರೂ ಸೇರಿ ಕಾಫಿ ಇಟ್ಕೊಂಡು, ನೀವಿಬ್ಬರೇ ಕಾಫಿ ಇಟ್ಕೊಂಬಂದ್ರಿ ಅನ್ಸುತ್ತೆ ಕೆಳಗಡೆ ಇಳಿದು.
ಅದು ಕೆಳಗಡೆ ಒಬ್ಬ ಯಾವುದದು ಅಂತೂ ಇಟ್ಕೊಂಡ್ಬಂದಿದ್ವಿ.
ಯಾಕೆ ಅವರೆಲ್ಲ ಇದ್ರಲ್ವ ಕೆಳಗಡೆ, ದೊಡ್ಡಪ್ಪ ಮಲಗ್ತಿತ್ತಲ್ಲ.
ಯಾರಿದ್ರು ಕೆಳಗಡೆ? ಯಾರೂ ಇರಲಿಲ್ಲ. ಅದೇನೋ.
ಹ್ಞೂ, ನಾರಾಯಣ ದೊಡ್ಡಪ್ಪ ಅಲ್ಲೇ ಮಲಗ್ತಿದ್ದಿದ್ದಲ್ವ,
ಏ ಇಲ್ಲ, ಆ ರೂಮ್ನೇ ಅವರು ಕಿಚನ್ ಮಾಡಿದ್ದು. ಯಾಕೆ ರೂಮ್ನೇ ತಾನೇ ಕಿಚನ್ ಮಾಡಿದ್ದು?
ಹಾಲಲ್ಲಿ ಮಲಗ್ತಿದ್ರಲ್ವ ಅವರು?
ಇಲ್ಲ ಇಲ್ಲ ಇಲ್ಲ, ಕೆಳಗಡೆ ಯಾರೂ ಇರಲಿಲ್ಲ.
ಇಲ್ವಾ ಗೊತ್ತಿಲ್ಲ ಹಂಗಾರೆ. ಓ, ಎಲ್ಲ ಫುಲ್ ಮೇಲ್ಗಡೆನೇ ಈ ಕಡೆ. ಹ್ಞೂ ಸರಿ. ಅದೊಂದು ಮೆಮೊರಬಲ್ ಮಾತ್ರ ಸಕ್ಕತ್ತಾಗೈತೆ. ಹಂಗೆ ಇವತ್ತು ನೋಡಿ 2 ಗಂಟೆ ಕಾಫಿ 1:45ಗೆ. ಓಕೆ ಫ್ರೆಂಡ್ಸ್, ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. ಜೋರಾಗಿ ಮಾತಾಡೋಕ್ಕಾಗಲ್ಲ, ಎಲ್ಲ ಮಲಗಿರ್ತಾರೆ ಅಂತ ಮೆತ್ತಗೆ ಮಾತಾಡ್ತೀವಿ. ಮಳೆ ಜಾಸ್ತಿ ಆವಾಗಿಂದನೂ ಮಳೆ, ನಾನು ಬರ್ಬೇಕಾದ್ರೆ ನೆನ್ಕೊಂಬಂದೆ, 12:30 ಮಳೆ ಇತ್ತು. ಹ್ಞೂ, ನೆನ್ಕೊಂಬಂದೆ. Okay friends, bye, good night.